ನಾವು ಗ್ರಾಮ ಆಡಳಿತಾಧಿಕಾರಿಗಳು ಈ ಹಿಂದಿನಿಂದಲೂ ಕೂಡ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಬಂದಿದ್ವಿ. ಆ ಎಲ್ಲ ಸಮಸ್ಯೆಗಳ ಬಗ್ಗೆ ಆಗಾಗ ಕಾಲ ಕಾಲಕ್ಕೆ ನಮ್ಮ ಕೇಂದ್ರ ಸಂಘವಾಗಲಿ ಅಥವಾ ಜಿಲ್ಲಾ ಸಂಘವಾಗಲಿ ಆಯಾ ಸರ್ಕಾರಕ್ಕೆ ಮನವಿಗಳನ್ನ ಸಲ್ಲಿಸ್ತಾ ಇತ್ತು. ಆದರೆ ಸರ್ಕಾರಗಳು ಆ ನಮ್ಮ ಮನವಿಗಳಿಗೆ ಪೂರಕವಾಗಿ ಸ್ಪಂದಿಸ್ತಾ ಇರಲಿಲ್ಲ. ಯಾವತ್ತೂ ಕೂಡ ನಮ್ಮ ಮನವಿಗಳನ್ನ ಒಂದು ಅಷ್ಟು ಗಂಭೀರವಾಗಿ ಪರಿಗಣಿಸ್ತಾ ಇರಲಿಲ್ಲ. ಹಾಗಾಗಿ ಏನಂದ್ರೆ ಇಪ್ಪತ್ತೆರಡನೇ ತಾರೀಕಿನಂದು ನಮ್ಮ ಕೇಂದ್ರ ಸಂಘದಿಂದ ಚ- ಚಿತ್ರದುರ್ಗದಲ್ಲಿ ಒಂದು ಆ, ಜಿಲ್ಲಾ ಕಾರ್ಯಕಾರಿಣಿ ಸಭೆ ನಡೆಯಿತು. ಆ ಸಭೆಯ ನಿರ್ಣಯದಂತೆ ಏನಂದ್ರೆ ದಿನಾಂಕ ಇಪ್ಪತ್ತಾರು ಒಂಬತ್ತು ಇಪ್ಪತ್ತ ನಾಲ್ಕರಿಂದ ಇವತ್ತಿನಿಂದ ನಮ್ಮ ಬೇಡಿಕೆಗಳು ಈಡೇರುವವರೆಗೆ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಬೇಕಂತ ಒಂದು ನಿರ್ಣಯವನ್ನು ಕೈಗೊಳ್ಳಲಾಯಿತು. ಆ ನಿರ್ಣಯದಂತೆ ನಾವು ಇವತ್ತೆಲ್ಲರೂ ಕೂಡ ರಾಜ್ಯದ ಎಲ್ಲಾ ಗ್ರಾಮಾಡಳಿತಾಧಿಕಾರಿಗಳು ಏಕಕಾಲಕ್ಕೆ ಆಯಾ ತಾಲೂಕು ಕಚೇರಿಗಳ ಮುಂದೆ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ ಸರ್. ಅದೇ ರೀತಿಯಾಗಿ ನಮ್ಮ ತಾಲೂಕಿನಿಂದ ನಾವು ಇಲ್ಲಿ ಆ, ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲಾ ಗ್ರಾಮಾಡಳಿತಾಧಿಕಾರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಆ, ಸರಿ ಅಂದ್ರೆ ಸಮಸ್ಯೆಗಳೇನಂದ್ರೆ ನಮ್ಮಲ್ಲಿ ಈಗ ಒಂದು ಹದಿನೇಳು ಆ್ಯಪ್ಗಳಿದೆ, ಮೊಬೈಲ್ ಆ್ಯಪ್ಗಳನ್ನ ನಾವು ವರ್ಕ್ ಮಾಡ್ತಿದ್ದೇವೆ. ಹದಿನೇಳು ಮೊಬೈಲ್ ಆ್ಯಪ್ಗಳಿದೆ. ಆ ಎಲ್ಲ ಆ್ಯಪ್ಗಳನ್ನ ನಾವು ಸರ್ಕಾರದ ನಿರೀಕ್ಷೆಗೂ ಮೀರಿ ವರ್ಕ್ ಮಾಡ್ತಿದ್ದೇವೆ, ಆಲ್ರೆಡಿ ಕೆಲಸ ಮಾಡ್ತಿದ್ದೇವೆ. ನಮ್ಮ ಮುಷ್ಕರ ಇರೋದೇನಂದ್ರೆ ನಾವು ಯಾವುದೋ ಕೆಲಸ ಮಾಡಲ್ಲ ಅಂತನೋ ಅಥವಾ ಕೆಲಸ ನಾವು ನಿಲ್ಲಿಸಿ ಅಂತನೋ ಅಥವಾ ನಾವು ಕೆಲಸ ಕಡಿಮೆ ಮಾಡಿನ ಅಂತಲ್ಲ, ನಾವು ಕೆಲಸ ಮಾಡ್ತಿದ್ದೇವೆ, ಆಲ್ರೆಡಿ ಕೆಲಸ ಮಾಡ್ತೇವೆ, ನಿರೀಕ್ಷೆಗೂ ಮೀರಿ ಕೆಲಸ ಮಾಡ್ತಿದ್ದೇವೆ. ಅವ್ರು ಹೇಳಿದಂಥ ಪ್ರೋಗ್ರೆಸ್ಗೆ ತಕ್ಕಂತೆ ನಾವು ವರ್ಕ್ ಮಾಡ್ತೇವೆ. ಬಟ್ ನಮ್ಮ ಸಮಸ್ಯೆಗಳನ್ನ ಅವ್ರು ಯಾವುದೂ ಕೂಡ ಗಮನಿಸ್ತಿಲ್ಲ. ನಮಗೆ ಅದರಲ್ಲಿ ಆ ತನ್ನದೇ ಆದ ಸಮಸ್ಯೆಗಳಿದೆ. ನಮಗೆ ಯಾವುದೇ ಮೂಲಭೂತ ಸೌಲಭ್ಯಗಳನ್ನ ಅವ್ರು ನೀಡಿಲ್ಲ. ಮೊಬೈಲ್ಗಳನ್ನಾಗ್ಲಿ, ಲ್ಯಾಪ್ಟಾಪ್ಗಳಾಗ್ಲಿ ಅಥವಾ ಯಾವುದೇ ಡಾಟಾಗಳಾಗ್ಲಿ ನಮಗೆ ಅವ್ರು ನೀಡಲಿಲ್ಲ. ಸೊ ನಾವು ಅದನ್ನ ಕೇಳ್ತೇವೆ, ನೀವು ನಮಗೆ ಸೌಲಭ್ಯಗಳನ್ನು ಒದಗಿಸಿ ಆಮೇಲೆ ಕೆಲಸ ಕೇಳಿ ಅಂತೇಳಿ. ಹಾಗೆ ಅದರಂತೆ ಆ, ಯಾವುದೇ ಒಂದು ಕೆಲಸಕ್ಕೆ ಅವರು ಅನ್- ಅತ್ಯಂತ ಕನಿಷ್ಠ ಅವಧಿಯನ್ನು ಫಿಕ್ಸ್ ಮಾಡ್ತಾರೆ, ಇಷ್ಟೇ ಅವಧಿಯಲ್ಲಿ ಮುಗಿಸ್ಬೇಕು ಅನ್ನೋ ಕಾರಣ. ಸೊ ಅದರಿಂದಾಗಿ ತುಂಬಾ ಒತ್ತಡ ಆಗ್ತದೆ. ಎಷ್ಟೋ ಕಡೆ ಆ ಒತ್ತಡದಿಂದ ಮಾನಸಿಕವಾಗಿ ಆ, ತೊಂದರೆಯಾಗಿ ಎಷ್ಟೋ ಕಡೆ ಈ ಅತ್- ಹೃದಯಾಘಾತಗಳಾಗಿ ಸಾವುಗಳು ಸಂಭವಿಸಿದಂಥ ಉದಾಹರಣೆಗಳು ನೀವು ಕೂಡ ನೋಡ್ತಿರ್ಬೋದು. ಸೊ ಆ ಎಲ್ಲ ತೊಂದರೆಗಳಾಗ್ತದೆ. ಮತ್ತೆ ನಮ್ಮನ್ನ ಅವರು ತಾಂತ್ರಿಕ ಹುದ್ದೆ ಪರಿಗಣಿಸ್ಲಿಕ್ಕಾಗಲ್ಲ, ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸ್ಲಿಕ್ಕಾಗಲ್ಲ ಅಂತ ಹೇಳಿ ನಮ್ಮನ್ನ ತಾಂತ್ರಿಕವಾಗಿ ಹುದ್ದೆಗೆ ಸಮಾನವಾದ ವೇತನ ಕೊಡ್ಲಿಕ್ಕೆ ಅವ್ರು ನಿರಾಕರಣೆ ಮಾಡಿದ್ರು ಸರ್ಕಾರದ ವತಿಯಿಂದ. ಸಮಸ್ಯೆ ನೋಡಿ, ಎಲ್ಲ ಮೊಬೈಲ್ ಆ್ಯಪ್ಗಳನ್ನಾಗ್ಲಿ ಅಥವಾ ಎಲ್ಲ ವೆಬ್ ಪೇಜ್ಗಳಾಗ್ಲಿ ಕಂಪ್ಯೂಟರ್ ಆಗಲಿ ಎಲ್ಲವನ್ನೂ ವರ್ಕ್ ಮಾಡಿಸ್ತಾರೆ. ಸೊ ಅದು ತಾಂತ್ರಿಕ ಅಲ್ವಾ? ಹಾಗಾದ್ರೆ ಅದು ಕೂಡ ತಾಂತ್ರಿಕ ಅಲ್ವಾ? ಸೊ ಆ ತಾಂತ್ರಿಕ ಅನ್ನೋದನ್ನ ಅವ್ರು ಪರಿಗಣಿಸಬೇಕು. ಇದು ಕೂಡ ತಾಂತ್ರಿಕ ಹುದ್ದೆ, ಅವ್ರು ತಾಂತ್ರಿಕ ಮೊಬೈಲ್ ಅನ್ನೋದೇ ತಾಂತ್ರಿಕ ಅಂದಮೇಲೆ ಆ ಮೊಬೈಲ್ ನಮಗೆ ಅವ್ರು ಕೆಲಸ ಮಾಡ್ಲಿಕ್ಕೆ ಆ್ಯಪ್ಗಳನ್ನ ಕೊಡ್ತಾರೆ ಅಂದಮೇಲೆ ತಾಂತ್ರಿಕ ಅಂತ ಆಟೋಮೆಟಿಕ್ಲಿ ಆಯ್ತಲ್ವಾ? ಆ ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸಿ ತಾಂತ್ರಿಕ ಹುದ್ದೆಗೆ ಸಮಾನಾಂತರದ ವೇತನ ನಮಗೆ ಅವ್ರು ನೀಡಬೇಕಂತ ನಮ್ಮ ಬೇಡಿಕೆ ಇದೆ ಸರ್. ಇನ್ನೊಂದು, ಕೆಲವು ಕಡೆಗಳಲ್ಲಿ ಆ, ಕಚೇರಿಗಳಿಲ್ಲ. ನಮ್ಮ ವಿ ಎಗಳಿಗೆ ಕಚೇರಿ ತನ್ನದೇ ಆದ ಕಚೇರಿಗಳಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಯಾವುದು ಕೂಡ ಆ, ಕುರ್ಚಿ ಇಮೇಜ್ಗಳಾಗಲಿ ಯಾವುದು ಕೂಡ ಇರಲ್ಲ. ಮತ್ತೆ ಅತ್- ಒತ್ತಡಗಳು ಜಾಸ್ತಿ, ಇತ್ತೀಚೆಗೆ ಅತ್ಯಂತ ಜಾಸ್ತಿ ಒತ್ತಡಗಳಿದೆ. ಏಕಕಾಲಕ್ಕೆ ಎಲ್ಲವನ್ನ ಮಾಡ್ಲಿಕ್ಕೆ ಹೇಳ್ತಾರೆ. ಈಗ ಮೊಬೈಲ್ ಆ್ಯಪ್ಗಳಲ್ಲೇ ಪರಿಗಣಿಸಿದ್ರೆ ಆಧಾರ್ ಸೀಡ್ ಆಗಲಿ, ಬಗರ್ ಹುಕುಂ ಆಗಲಿ, ಸಂಯೋಜನೆ, ಸಿ ವಿಜಿಲ್, ಗರುಡ, ಈ ತ- ಮತ್ತೆ ಇನ್ನೂ ಅನೇಕ ಆ್ಯಪ್ಗಳನ್ನ ಸಂಯೋಜನೆ ಇಂತಹ ಮುಂತಾದ ಆ್ಯಪ್ಗಳನ್ನ ಏಕಕಾಲಕ್ಕೆ ನಿರ್ವಹಣೆ ಮಾಡ್ತೇವೆ. ಅದರಿಂದಾಗಿ ತುಂಬಾ ಒತ್ತಡ ಆಗ್ತದೆ, ಮಾನಸಿಕವಾಗಿ ಹಿಂಸೆ ಮತ್ತು ತೊಂದರೆಗಳಾಗ್ತದೆ. ರಜೆ ದಿನಗಳಲ್ಲೂ ಕೂಡ ಕರ್ತವ್ಯಕ್ಕೆ ಹಾಕುವಂತ ಸಮಸ್ಯೆಗಳಿದೆ. ರಜೆ ದಿನಗಳಲ್ಲೂ ಕೂಡ ಅತ್ಯಂತ ಆ, ಅಂದ್ರೆ ಬೆಳಗ್ಗೆಯಿಂದಲೇ ಒಂಬತ್ತು ಗಂಟೆಯಿಂದಲೇ ಆ, ಹತ್ತು ಹತ್ತು ಆರೂವರೆ ಏಳು ಗಂಟೆ ತನಕ ಕೆಲಸ ಒತ್ತಡ ಇರುವ ಮಟ್ಟಕ್ಕೆ ಬರ್ತದೆ. ಹಾಗಾಗಿ ಅದೆಲ್ಲವನ್ನ ಪರಿಗಣಿಸಬೇಕು. ಮತ್ತೆ ಇನ್ನು ಆ, ವರ್ಗಾವಣೆಗಳಲ್ಲಿ ಬೇರೆ ಬೇರೆ ಇಲಾಖೆಗಳಲ್ಲಿ ಪತಿ ಪತ್ನಿ ಪ್ರಕರಣಗಳಾಗಲಿ, ಇನ್ನು ಅನೇಕ ರೂಲ್ ಸಿಕ್ಸ್ ವರ್ಗಾವಣೆಗಳನ್ನ ಪರಿಗಣಿಸಿ ಆ, ವರ್ಗಾವಣೆಗಳನ್ನ ಕೊಡ್ತಾರೆ. ಈಗ ಕೆಲವರಿಗೆ ಆ, ತನ್ನದೇ ಆದ ತಮ್ಮ ಸಮಸ್ಯೆಗಳಿರುತ್ತೆ, ಫ್ಯಾಮಿಲಿಲಾಗಲಿ ಅಥವಾ ತಂದೆ ತಾಯಿ ವಯಸ್ಸಾದವರಾಗಿದ್ರೆ ಅಥವಾ ಮಕ್ಕಳು ಏನಾದ್ರೆ ಆ ಥರ ಕೆಲವು ತಮ್ಮದೇ ಸಮಸ್ಯೆಗಳಿರ್ತದೆ. ಅದರ ವರ್ಗ ಅದನ್ನು ಪರಿಗಣಿಸಿ ವರ್ಗಾವಣೆಗಳನ್ನು ನೀಡುವ ಅವಕಾಶಗಳನ್ನು ಕೊಡಬೇಕು. ಆ ಥರ ಈ ಮೂಲಭೂತ ಸೌಕರ್ಯ ಮತ್ತು ಇತರೆ ವಿಷಯಗಳನ್ನ ಕುರಿತು ನಾವು ಇವತ್ತು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಬರಲಿಲ್ಲ ಹಾಗೂ ಯಾವುದು ಕೂಡ ಅವರು ಸ್ಪಂದನೆ ಮಾಡಿಲ್ಲ ಸರ್, ಸರಿಯಾಗಿ ಸ್ಪಂದನೆ ಮಾಡಿಲ್ಲ. ಆ ಕಾರಣಕ್ಕೇ ಇವತ್ತು ರಾಜ್ಯಾದ್ಯಂತ ಏಕಕಾಲಕ್ಕೆ ಮುಷ್ಕರ ಹಮ್ಮಿಕೊಳ್ಳುವಂಥ ಸ- ಸಂದರ್ಭ ಒದಗಿ ಬಂದಿದೆ.
ಎಷ್ಟು ಮಂದಿ ಇದ್ದೀರಿ ಇವತ್ತು ನೀವು ಪ್ರತಿಭಟನೆ?
ಇಪ್ಪತ್ತೊಂದು ದಿವಸ ಜನ ಇದ್ದೀವಿ ಸರ್.
ಇಪ್ಪತ್ತು. ಒಟ್ಟು ಎಷ್ಟು ಮಂದಿ?
ಇಪ್ಪತ್ತು ಎಲ್ಲರೂ ಇದೀವಿ ಸರ್. ಎಲ್ಲರೂ ಎಲ್ಲರ ಹಂಡ್ರೆಡ್ ಪರ್ಸೆಂಟ್ ಹಾಜರಾಗ್ತೀವಿ.
ಎಲ್ಲರೂ
ಎಲ್ಲ ಕ ಕ್ಷೇತ್ರ ಗ್ರಾಮಾಡಳಿತಕಾರರು ಹಾಗೂ ಕಚೇರಿಯಲ್ಲಿ ಇರತಕ್ಕಂಥವ್ರು ಕೂಡ ಹಾಜರಾಗಿದ್ದಾರೆ ಸರ್.
ಯಾರು
ಎಲ್ಲರೂ ಇದ್ದಾರೆ.
ಇಪ್ಪತ್ತೊಂದು ಮಂದಿ ಇದ್ದೀರಿ.
ಇದ್ದಾರೆ ಸರ್.
ಈ ವಿಷಯದ ಕುರಿತು
ಇಲ್ಲ, ಸ- ಅವರಿಗೆ ಮನವಿ ಸ್ವೀಕಾರ ಕೊಟ್ಟಿದ್ದೇವೆ ಸರ್. ಅವ್ರು ಮನವಿ ಸ್ವೀಕರಿಸಿದ್ದಾರೆ. ಮಾತಾಡೋದು ಸರ್, ಮಾತಾಡೋದು ನಮ್ಮ ಮನವಿ.
ತೊಂದರೆ ಆಗದ ರೀತಿಯಲ್ಲಿ ಪರ್ಯಾಯ ವ್ಯವಸ್ಥೆ ಏನಾದರೂ ಮಾಡಿದ್ದಾರಾ?
Election declare. Election declare.
ಹಾಂ.
ಇಲ್ಲ, ನಿಮಗೆ ಮಾಹಿತಿ ಇಲ್ಲ.
Election meeting ಇದೆಲ್ಲ ಬರ್ತದೆ.
ಸಂಘಟನೆ ಇದೆ. ಆಗ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಹೇಳುವಾಗ ಅವರು ಕೂಡ ಇದಕ್ಕೆ ಪೂರಕವಾಗಿ ಸ್ಪಂದಿಸುವ ಮೂಲಕ ಏನು ಗ್ರಾಮ ಆಡಳಿತ ಅಧಿಕಾರಿಗಳನ್ನ ಚುನಾವಣಾ ಕರ್ತವ್ಯಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ತೆಗೆದುಕೊಂಡಿದ್ರು, ಅವರನ್ನು ಕೂಡ ಅವರು ಬಿಡುಗಡೆ ಮಾಡಿ ನೀವು ಹೋಗಿ ನಿಮ್ಮ ನಿಮ್ಮದೇ ಅಂದ್ರೆ ನೀವು ಸಾರ್ವಜನಿಕವಾಗಿ ಕೆಲಸ ಮಾಡ್ಲಿಕ್ಕೆ ಸರ್ಕಾರದಿಂದ ಮೂಲಭೂತ ಸೌಲಭ್ಯಗಳನ್ನು ಕೇಳ್ತಾ ಇರುವ ಕಾರಣ ನೀವು ಅವರೊಟ್ಟಿಗೆ ಹೋಗಿ ನೀವು ಅದರಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿಕೊಂಡು ಅವರನ್ನ ಬಿಡುಗಡೆ ಮಾಡಿದ್ದಾರೆ. ಅವರು ಕೂಡ ನಮಗೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಅಷ್ಟಲ್ಲದೆ ಗ್ರಾಮ ಸಹಾಯಕರ ಸಂಘದ ರಾಜ್ಯ ಸಂಘ, ಎಲ್ಲ ಜಿಲ್ಲಾ ಸಂಘಗಳು, ನಮ್ಮ ತಾಲೂಕು ಗ್ರಾಮ ಸಹಾಯಕರ ಸಂಘದವರು ಕೂಡ ನಮಗೆ ಪೂರಕ ಬೆಂಬಲವನ್ನು ಕೊಟ್ಟಿದ್ದಾರೆ. ಕಂದಾಯ ಇಲಾಖೆಯ ಸರ್ಕಾರಿ ನೌಕರರು ಅಂದ್ರೆ ಎಲ್ಲ ನಮ್ಮದು ಗ್ರಾಮಾಡಳಿತ ಅಧಿಕಾರಿಗಳ ಸಂಘ ಆಗಿದ್ರು ಕೂಡ ನಮ್ಮಲ್ಲಿ ತಾಲೂಕು ಕಚೇರಿ ಕಂದಾಯ ಇಲಾಖೆ ನೌಕರರ ಸಂಘ ಇದೆ. ಆ ಇಲಾಖೆಯಲ್ಲಿ ತಹಶೀಲ್ದಾರ್ ಇರ್ತಾರೆ, ಉಪ ತಹಶೀಲ್ದಾರ್ ಇರ್ತಾರೆ, ಹಾಗೂ ದ್ವಿತೀಯ ದರ್ಜೆ ಸಹಾಯಕರು, ಪ್ರಥಮ ದರ್ಜೆ ಸಹಾಯಕರು, ಗ್ರೂಪ್ ಡಿ ನೌಕರರು ಎಲ್ಲರೂ ಇದ್ದಾರೆ. ಅವರ ಸಂಘಗಳು ಕೂಡ ನಮಗೆ ಪೂರಕವಾಗಿ ಬೆಂಬಲವನ್ನು ನೀಡಿದ್ದಾರೆ. ಯಾಕೆಂತ ಹೇಳಿದ್ರೆ ನಾವು ಇಲ್ಲಿ ಯಾರ ವಿರುದ್ಧ ಹೋರಾಟಗಳನ್ನು ಮಾಡುವಂಥದ್ದು, ಘೋಷಣೆ ಕೂಗುವಂಥದ್ದಿಲ್ಲ. ಶಾಂತ ರೀತಿಯಾಗಿ ನಾವು ಸರ್ಕಾರವನ್ನ ನಮ್ಮೆಡೆಗೆ ಸೆಳೀತಾ ಇರೋದು. ಅಂದ್ರೆ ಯಾವುದೇ ಸೌಲಭ್ಯ ಇಲ್ಲದೆಯೂ ನಾವು ಇಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಒಂದು ವೇಳೆ ಅದಕ್ಕೆ ಪೂರಕ ಸೌಲಭ್ಯಗಳನ್ನು ನೀಡಿದ್ದೇ ಆದಲ್ಲಿ ರಾಜ್ಯದಲ್ಲಿ ಉತ್ತಮ ಆಡಳಿತವನ್ನು ನೀಡಬಹುದು. ಹಾಗಾಗಿ ಅಗತ್ಯ ಇರತಕ್ಕಂಥ ಸೇವೆಗಳನ್ನು ನೀಡ ನಮಗೆ ನೀಡ್ಲಿಕ್ಕೋಸ್ಕರ ಏನು ಬೇಸಿಕ್ ನೀಡ್ಸ್ ಇದೆ ಅದನ್ನ ಕೊಡಿ ಅಂತ. ಹಾಗಾಗಿ ಅದು ತಮಗೂ ಕೂಡ ಗೊತ್ತಿದೆ, ನಮಗೆ ನಿಜವಾಗಿ ಮಾಡ್ತಕ್ಕಂಥ ಕೆಲಸ ಏನು, ಅದಕ್ಕೆ ಏನು ಬೇಕು ಅಂತ ನಮಗೂ ಕೂಡ ಗೊತ್ತಿದೆ. ಮಾಧ್ಯಮದವರು ಕೂಡ ನಮಗೆ ಈ ಮೊದಲಿಂದಲೂ ಕೂಡ ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಪ್ರೋತ್ಸಾಹ ನೀಡುತ್ತಾ ನಮ್ಮ ಬೇಡಿಕೆಗಳಿಗೆ ತಾವು ತುಂಬಾ ಸಪೋರ್ಟ್ ಅನ್ನ ಮಾಡ್ತಾ ಇದ್ದೀರಾ. ಈ ನಿಟ್ಟಿನಲ್ಲಿ ಕೂಡ ನಮ್ಮ ಅಗತ್ಯತೆಗಳ ಇರುವಿಕೆಯನ್ನ ತಾವು ಮಾಧ್ಯಮದ ಮೂಲಕ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.